Hi hello friends, welcome to my channel. Friends ಬನ್ನಿ, ಇವತ್ತು ನಾನು ಹೊಸ ಡಿಸೈನ್ಸ್ ಮಾಂಗಲ್ಯ ಚೈನ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಈ ರೀತಿಯ ಮಾಂಗಲ್ಯ ಚೈನ್ಸ್ಗಳನ್ನ ಮಾಡಿಸ್ಕೊಬೇಕು ಅಂದರೆ ತುಂಬಾ ಆಸೆ ಇರುವಂಥವ್ರು ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ತೋರಿಸುವಂತಹ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾನೀಗ ತೋರಿಸ್ತಾ ಇರುವಂತಹ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಮಾಂಗಲ್ಯ ಚೈನ್ ಬಂದು ಹದಿಮೂರು ಹದಿನಾಲ್ಕು ಗ್ರಾಮ್ ಒಳಗೆ ಸಿಕ್ಕುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಈ ರೀತಿಯ ಮಾಂಗಲ್ಯ ಸರ ಮಾಡಿಸ್ಕೊಬೇಕು ಅನ್ನೋರು ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಿಮಗೆ ನಾನು ಕೊಡುವಂತಹ ಕೆಲವೊಂದು ಟಿಪ್ಸ್ಗಳನ್ನ ನೀವು ಯೂಸ್ ಮಾಡ್ಕೊಂಡು ಚೈನ್ನ ಪರ್ಚೇಸ್ ಮಾಡ್ಬೋದು. ಯಾಕಂದರೆ ಎಷ್ಟು ಗ್ರಾಮ್ಗೆ ಯಾವ ಒಂದು ತೂಕದಲ್ಲಿ ಮಾಡಿಸ್ಕೊಂಡ್ರೆ ಮತ್ತು ಎಷ್ಟು ಗ್ರಾಮಿಗೆ ಸಿಗುತ್ತೆ ಅನ್ನೋದನ್ನ ನಿಮಗೆ ಬ್ರೀಫಾಗಿ ತಿಳ್ಕೊಂಡ್ರೆ ನೀವು ಯಾವ ಡಿಸೈನ್ಸು ಯಾವ ಶಾಪಲ್ಲಿ ಇಷ್ಟು ಚೆನ್ನಾಗಿರುವಂತಹ ಚೈನು ಸಿಗುತ್ತೆ ಅನ್ನೋದನ್ನ ಬ್ರೀಫಾಗಿ ಸಂಪೂರ್ಣವಾಗಿ ತಿಳ್ಕೊಳ್ ತಿಳಿಸಿ ನಿಮ್ಗೆ ಹೇಳ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಒಂದಾತು ನನ್ನ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಾನು ತೋರಿಸ್ತಾ ಇರುವಂಥ ಚೈನ್ ಬಂದ್ಬಿಟ್ಟು ಸೊ ನೀವು ನೋಡ್ತಾ ಇರ್ಬೋದು, ಕೆ ಡಿ ಎಮ್ ಅಂತ ಹೇಳ್ತಾ ಇದ್ದಾರೆ. ಇದು ಹನ್ನೆರಡು ಗ್ರಾಮು ಮೇಲ್ ಸಿಗುತ್ತಾ ಇದೆ, ತುಂಬ ಚೆನ್ನಾಗಿದೆ. ಈಗ ನಾನು ತೋರಿಸ್ತಾ ಇರುವಂತಹ ಚೈನು ಹನ್ನೊಂದು ಗ್ರಾಮು, ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಸಿಂಪಲಾಗಿ ಔಟ್ಲುಕ್ಕು ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನಲ್ಲಿ. ನೀವು ನೋಡ್ಬೋದು, ಸುಮ್ಮನೆ ನಾರ್ಮಲಾಗಿ ಮಾಡಿರುವಂತಹ ಸಿಂಪಲ್ ಡಿಸೈನ್ ಇದು. ಯಾವುದೇ ರೀತಿಯ ಓವರಾಲ್ ಓವರ್ಲುಕ್ ಇಲ್ಲ, ಸಿಂಪಲ್ ಡಿಸೈನಾಗಿ ಕೊಟ್ಟಿದ್ದಾರೆ. ಕೇವಲ ಹನ್ನೊಂದೂವರೆ ಗ್ರಾಮ್ಗೆ ಸಿಗುವಂತಹ ಒಂದೆಳೆ ಮಾಂಗಲ್ಯ ಚೈನ್ ಇದು. ನಿಮಗೆ ಈ ರೀತಿ ಏನಾದರೂ ಸರ ನೀವು ಮಾಡಿಸ್ಕೊಬೇಕು ಅಂದರೆ ನಾನು ಇದ್ರ ಬಗ್ಗೆ ಫುಲ್ಲು ವಿವರಣೆ, ಇದು ಎಲ್ಲಿ ಸಿಗುತ್ತೆ, ಯಾವ ಶಾಪಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಲಲಿತಾ ಜ್ಯುವೆಲರ್ಸ್ ಅವರ ಒಂದು ಶಾಪಲ್ಲಿ ಸಿಗ್ತಾ ಇದೆ. ಅವ್ರು ಹೇಳ್ತಾ ಇದ್ದಾರೆ ಹನ್ನೊಂದು ಗ್ರಾಮ್ಗೆ ಈ ರೀತಿಯ ಒಂದು ಸರ ನಾವು ಮಾಡಿಕೊಡ್ತೀವಿ ವಿತ್ ತಾಲಿ ಸರ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಏನಾದರೂ ಈ ರೀತಿಯ ಸರ ಮಾಡಿಸ್ಕೊಬೇಕು ಅಂತ ಏನಾದರೂ ಇಷ್ಟ ಇದ್ದರೆ ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀವಿ. ಅದಕ್ಕೆ ನೀವು ವಾಟ್ಸಪ್ ಮೂಲಕ ಸೊ ನೀವು ಎಲ್ಲ ರೀತಿಯ ಒಂದು ಕ್ವಶನ್ಗಳಿಗೆ ಅವರು ಆನ್ಸರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟು ಗ್ರಾಮಿಗೆ ಬೇಕು ಅನ್ನೋದನ್ನ ಅವ್ರಿಗೆ ಸರಿಯಾಗಿ ಖಚಿತಪಡಿಸಿಕೊಟ್ರೆ ಅವ್ರು ಅಷ್ಟೇ ಗ್ರಾಮಲ್ಲಿ ಮಾಡಿಸ್ಕೊಡ್ತಾರೆ ಮತ್ತು ತುಂಬ ಬಂದೋಬಸ್ತಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಗೋಲ್ಡಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಕೆ ಡಿ ಎಮ್ ಆಗಿರ್ಬೋದು, ನೈನ್ ಒನ್ ಸಿಕ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುವಂತಹ ಕ್ವಾಲಿಟಿ ವೈಸು ಗೋಲ್ಡ್ ಸಿಗುತ್ತೆ ಇಲ್ಲಿ. ನಿನ್ ನಿಮಗೆ ಏನಾದರೂ ಇಷ್ಟ ಆದರೆ ಸೊ ಲಲಿತಾ ಜ್ಯುವೆಲ್ಲರ್ಸಲ್ಲಿ ಹೋಗಿ ನೀವು ಆರಾಮಾಗಿ ಈ ರೀತಿಯ ಒಂದು ಮಾಂಗಲ್ಯ ಸರನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾವುದೇ ರೀತಿಯ ಇದರಲ್ಲಿ ಕಲ್ಮಶ ಇಲ್ಲದೆ ನಾನು ಹೇಳ್ತಾ ಇರುವಂಥದ್ದು ಶಾಪು, ಹೋಗಿ ನೀವು ವಿಸಿಟ್ ಕೊಟ್ಟು ಒಂದು ಸಲ ನೀವು ಸರನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಸ್ಕ್ರೀನ್ ಮೇಲೆ ತೋರ್ಸೋದ್ಕಿನ್ನ ಹತ್ರವಾಗಿ ನೋಡಿದ್ರೆ ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ನೀವು ಹತ್ತು ಗ್ರಾಮು ಹನ್ನೊಂದು ಗ್ರಾಮ್ಗೆ ಯಾರೆಲ್ಲ ಮಾಡಿಸ್ಕೊಬೇಕು ಅನ್ನೋರು ಥಿಂಕ್ ಮಾಡ್ತಾಯಿದ್ರೆ ಸೊ ದಯವಿಟ್ಟು ವಿಡಿಯೋದಲ್ಲಿ ನೋಡ್ತಾ ಇರೋರು ಈ ಕೂಡಲೇ ಹೋಗಿ ಲಲಿತಾ ಜ್ಯುವೆಲ್ಲರ್ಸಲ್ಲಿ ಹೋಗಿ ಈ ರೀತಿ ಒಂದು ಸರನ ಮಾಡಿಸ್ಕೊಳ್ಳಿ, ತುಂಬ ಕಡಿಮೆ ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸ್ನ ತೊಗೊಂಬಂದೆ. ಈ ಡಿಸೈನ್ಸ್ ಅಂತೂ ನಿಮ್ಗೆ ಗೊತ್ತೇ ಇರುತ್ತೆ, ಯಾಕಂದರೆ ಸೊ ನಾವು ಹಿಂದಿನ ಕಾಲದಲ್ಲಿ ಕರಿಮಣಿ ಟೈಪ್ ಯೂಸ್ ಮಾಡೋರಂತೂ ಎಲ್ಲರೂ ಸಹ ಇದ್ದೇ ಇದ್ದಾರೆ. ಅದೇ ರೀತಿ ಈಗ ಹೊಸ್ದಾಗಿ ಬಂದಿರುವಂಥ ಇದು ಕರಿಮಣಿ ಸರ ವಿತ್ ಗೋಲ್ಡ್ ಆಗಿ ಬಂದಿದೆ.
ಯಾಕಂದರೆ ಇದು ಹೇಳ್ತಾ ಇದ್ದಾರೆ ಸೊ ಅವರು ತುಂಬ ಕಡಿಮೆ ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಸೊ ಹದಿನೈದು ಗ್ರಾಮ್ ಒಳಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಶಾಪಲ್ಲಿ ಮೆನ್ಷನ್ ಮಾಡಿಲ್ಲ. ನಿಮ್ಗೇನಾದರೂ ಇಷ್ಟ ಆದರೆ ಸೊ ನಂಬರ್ ಸಹ ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದು ಬಂದ್ಬಿಟ್ಟು ತುಂಬ ಒಂದು ಟ್ರೆಡಿಷನಲ್ ಆಗಿದೆ, ತುಂಬ ಚೆನ್ನಾಗಿದೆ ಇದು. ಇದೇನಾದರೂ ಗ್ರ್ಯಾಂಡ್ ಲುಕ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು ತಾಲಿ ಸರ ಎರಡಿದೆ, ತುಂಬ ಚೆನ್ನಾಗಿದೆ ಈ ಒಂದು ಸರ. ಈ ರೀತಿಯ ಒಂದು ಮಾಂಗಲ್ಯ ಸರಗಳು ತುಂಬಾ ಜನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಹತ್ರದಿಂದ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ರೀತಿಯ ಮಾಂಗಲ್ಯ ಸರ ತೊಗೊಬೇಕು ಅನ್ನೋರು ಸೊ ಇಪ್ಪತ್ತು ಗ್ರಾಮ್ ಮೇಲೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತು ಗ್ರಾಮ್ ಮೇಲೆ ಸಿಗುವಂತಹ ಈ ರೀತಿಯ ಒಂದು ಸರನ ನೀವು ಪರ್ಚೇಸ್ ಮಾಡಿದ್ರೆ ಔಟ್ಲುಕ್ಕು ತುಂಬ ಚೆನ್ನಾಗಿರುತ್ತೆ, ತುಂಬ ಬಂದೋಬಸ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಸರನ ನೀವು ಯಾವ ಯಾವ ಶಾಪಲ್ಲಿ ಮಾಡಿಸಿದ್ರೆ ಒಳ್ಳೆಯದು, ಎಷ್ಟು ಗ್ರಾಮಲ್ಲಿ ಮಾಡಿಸಿದ್ರೆ ಒಳ್ಳೆಯದು ಅಂದರೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಈ ರೀತಿಯ ಒಂದು ಶಾಪಲ್ಲಿ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಲಲಿತಾ ಜ್ಯುವೆಲ್ಲರ್ಸಲ್ಲಿ ಒಳ್ಳೊಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಇಪ್ಪತ್ತು ಗ್ರಾಮ್ ಮೇಲೆ ಈ ರೀತಿಯ ಒಂದು ಸರ ಮಾಡಿಸ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಡಿಸೈನ್ಸ್ ಆಗಿರ್ಬೋದು, ಕಲೆಕ್ಷನ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಶಾಪು ಲಲಿತಾ ಜ್ಯುವೆಲ್ಲರ್ಸ್ ಹೇಳ್ತಾ ಇದ್ದೀನಿ. ಈ ರೀತಿಯ ಒಂದು ಮಾಂಗಲ್ಯ ಸರ ನಿಮಗೆ ಬೇಕು ಅಂದರೆ ನೀವು ಅಲ್ಲೋಗಿ ಶಾಪಲ್ಲಿ ವಿಸಿಟ್ ಕೊಟ್ಟರೆ ಅವ್ರು ಹೇಳ್ತಾರೆ ಇಪ್ಪತ್ತು ಗ್ರಾಮ್ ಮೇಲೆ ಈ ರೀತಿಯ ಒಂದು ಸರ ಸಿಗ್ತಾ ಇದೆ. ಮತ್ತು ಗುಂಡು ಸಹ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಎರಡು ತಾಲಿ ಸಹ ಬಂದಿದೆ, ಪ್ಲೈನ್ ಆಗಿದೆ. ಸೊ ನಿಮಗೆ ಯಾವ ರೀತಿ ಡಿಸೈನ್ಸ್ ಬೇಕೋ ಆ ರೀತಿ ಡಿಸೈನ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಸೊ ಯಾವುದೇ ಒಂದು ಡಿಸೈನ್ಸ್ ಕೊಟ್ಟಿಲ್ಲ, ನೀವು ನಾರ್ಮಲಾಗಿ ಯೂಸ್ ಮಾಡೋರು, ಸೊ ವರ್ಕ್ ಕೇಳೋರು, ಸ್ಟೋನ್ ಹಾಕ್ಸ್ಕೊಳ್ಳೋರು ಎಲ್ಲ ಒಂದು ಅಟ್ಯಾಚ್ಮೆಂಟು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ಲಲಿತಾ ಜ್ಯುವೆಲ್ಲರ್ಸಲ್ಲಿ ಮಾಡಿಸುವಂಥ ಒಡವೆಗಳು ತುಂಬ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುತ್ತವೆ. ಯಾವುದೇ ರೀತಿಯ ಕಲ್ಮಶ ಇಲ್ದಂಗೆ ಮಾಡಿಕೊಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.